ಬೆಳೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಬರ್ತಾಯಿದ್ದೀನಿ. ಅಂದಾಜು ಟೈಮ್ ಒಂದು seven seven fifteen seven thirty ಆಗಿರಬಹುದು. ಇಳ್ದು ದೈವ ದೇವ್ರ ಕೈ ಮುಗ್ದು ನನಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ದಿನಚರಿ ಸ್ಟಾರ್ಟ್ ಮಾಡ್ತೀನಿ. ಬೆಳಗಿನ ಕೆಲಸ ಫಸ್ಟ್ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದು. ಮನೆಯವರು ಇರೋದ್ರಿಂದ ಇಬ್ಬರು ಸಹ ಬಿಸಿನೀರು ಕುಡಿತಾ ಇದ್ದೀವಿ. ಫಸ್ಟ್ ಇದು ಎದ್ದ ತಕ್ಷಣ ಇದೆ ಕೆಲಸ.
ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. Welcome back to my YouTube channel. ನೀವು ಸುಮಾರು ಜನ ಕೇಳ್ತಾ ಇದ್ದೀರಿ ನನಗೆ ದಿನಚರಿ ವಿಡಿಯೋ ಮಾಡಿ ಮೇಡಮ್ ಅಂತ. ನೈಂಟಿ ನೈನ್ ಪರ್ಸೆಂಟ್ ಬಂದಿತ್ತು. ಆಕ್ಚುಲಿ ನಾನು ಅದನ್ನ ನೋಡಿದಾಗ ದಿನಚರಿ ವಿಡಿಯೋ ಬೇಕಾ ಅಂತ ನಾನು ಸುಮ್ಮ ಒಂದು ಕ್ವಶನ್ ಹಾಕಿದೆ. ಹೌದು ಅಂತ ತುಂಬಾ ನೈಂಟಿ ನೈನ್ ಪರ್ಸೆಂಟ್ ನನಗೆ ಹೌದು ಬೇಕು ಅಂತ ಕಳಿಸಿದ್ರೆ, ಹಾಗಾಗಿ ನಾನು ದಿನಚರಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಅವತ್ತಿಂದ ಮಾಡ್ಬೇಕಂತ ಅನ್ಕೊಂಡಿದ್ದೆ, ನಾನು ವಿಡಿಯೋ ಮಾಡೋಕೆ ಯಾರೂ ಇರ್ಲಿಲ್ಲ. ಹಾಗಾಗಿ ನಾನು ಹಸ್ಬೆಂಡ್ಗೆ ಸಂಡೇ ಆಗಿರೋದ್ರಿಂದ ಅವತ್ತೇ ವೆಯ್ಟ್ ಮಾಡ್ತಾ ಇದ್ದೆ. ಇವತ್ತಿಂದ ಇವತ್ತಿನ ವಿಡಿಯೋ ನನ್ನ ದಿನಚರಿ ವಿಡಿಯೋ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆಕ್ಚುಲಿ ಬೆಳಗ್ಗೆ ಬಿಸಿನೀರು ಕುಡ್ದೆ, ಆ ಬೆಳಗ್ಗೆ ಬೆಳಗ್ಗೆ start ಆಗುತ್ತೆ ಬಿಸಿನೀರಿಂದ. ಮತ್ತೆ ಇವಾಗ ಬ್ಲಾಕ್ ಕಾಫಿ ಕುಡ್ದು ವಾಕಿಂಗ್ ಹೋಗಕ್ಕೆ ರೆಡಿ ಆಗಿದ್ದೀವಿ. ನಾನು ನನ್ನ ಮತ್ತೆ ಹಸ್ಬೆಂಡ್ ಕಾಫಿ ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ಮತ್ತೆ ವಿಡಿಯೋ ಅಲ್ಲಿ ವಾಕಿಂಗ್ ಹೋಗ್ತೀವಿ. ಸೊ ಆದ್ರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ತೀನಿ ಪಾರ್ಕಲ್ಲಿ. ಬನ್ನಿ. ಇವರು ನಿಮ್ಮ ನನಗಿಂತ ಫೇಮಸ್ ಆಗ್ಬಿಟ್ಟಿದ್ದಾರೆ. ಎಲ್ಲಿ ಹೋದ್ರೆ ಇವ್ನು ಮಾತಾಡ್ಸ್ತಾ ಇರ್ತಾರೆ ಗೊತ್ತಾ. ಆಕ್ಚುಲಿ ಮೇಡಮ್ ಸರ್ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಾ ಚೆನ್ನಾಗಿ ಮಾಡ್ತೀರಾ ಅಂತ ನಾನೇ ಕೋಚಿಂಗ್ ಕೊಟ್ಟಿದ್ದೆ ಇವ್ರಿಗೆ, ಈಗ ಮಾಡಿ ಆಗ ಮಾಡಿ ಅಂತ. ಆದ್ರೆ ನನ್ಗೆ ಯಾರು ಕೇಳೋದೇ ಇಲ್ಲ. ಇವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ. ಅದೊಂದು ತುಂಬಾ ಖುಷಿ. ನಿನ್ನೆ ಒಂದು ಇನ್ಸಿಡೆಂಟ್ ಹೇಳ್ತಾರೆ ಕೇಳಿಬೇಕಂದ್ರೆ ಹೇಳಿ.
ನಿನ್ನೆ ನಾವು ಹೋಟ್ಲು ಹೋಗಿ ಬರ್ಬೇಕಾದ್ರೆ ಒಬ್ರು ಗಾಡಿಯಲ್ಲಿ ಬರ್ಬೇಕಾದ್ರೆ ಸರ್ ಸ್ವಲ್ಪ ಸೈಡಲ್ಲಿ ಹಾಕಿದ್ರು. ನಾನು ಏನಕ್ಕಪ್ಪ ಸೈಡಲ್ಲಿ ಹಾಕ್ಬೇಕು ಅಂದ್ರೆ ಸ್ವಲ್ಪ ಮಾತಾಡ್ಬೇಕು ಸರ್ ಕೇಳಿದ್ರೆ, ಆಮೇಲೆ ಸರ್ ನೀವು ರೀಲ್ಸ್ ಮಾಡ್ತೀರಲ್ಲ ಅಂದೆ. ಹೌದಪ್ಪ ಅಂದೆ. ತುಂಬ ಚೆನ್ನಾಗಿ ಮಾಡ್ತೀರಾ ಸರ್ ನಿಮ್ಮದು, ನೀವು ಮತ್ತೆ ಮೇಡಮು ನಾನು ಭಾರಿ ಇಷ್ಟ ಸರ್, ತುಂಬ ಲೈಕ್ ಮಾಡ್ತಾ ಇದೀವಿ ಇದನ್ನು ನಾವು ರೀಲ್ಸು ಅಂತ. ನನಗೆ ಒಂಥರ ಖುಷಿ ಆಯಿತು, ಪರವಾಗಿಲ್ಲ ನಮ್ಮನ್ನ ಐಡೆಂಟಿಫೈ ಮಾಡ್ತಾರಲ್ಲ ಅಂತ ಖುಷಿ ಆಯ್ತು ನನಗೆ.
ಅವ್ರ ಹೆಸರು ಕೇಳಲಿಲ್ಲ, ಸೊ ಅವ್ರಿಗೆ ನೀವೇ thanks ಹೇಳಿ.
ಇಲ್ಲ ಇಲ್ಲ, ರಾಜಶೇಖರ್ ಅಂತ ಹೇಳಿದ್ರು.
ರಾಜಶೇಖರ್, ಓಕೆ.
ರಾಜಶೇಖರ್ ಅಂತ ಹೇಳಿದ್ರು. ತುಂಬ ಖುಷಿ ಆಯ್ತು ನನಗೆ.
ಓಕೆ, ಪಾರ್ಕಲ್ಲಿ ಸಿಗೋಣ, ಬಾಯ್.
ಓಕೆ, ನಾನು ವಿಡಿಯೋ ಮಾಡ್ಬೇಕಾದ್ರೆ ಇದು ಎಲ್ಲಿಂದ ಮ್ಯೂಟ್ ಆಯಿತು ಅಂತ ನನಗೆ ಗೊತ್ತೇ ಇಲ್ಲ, ಮ್ಯೂಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಮತ್ತೆ ವಾಯ್ಸ್ ವಾಯ್ಸ್ ಕೊಡಬೇಕಾಯಿತು. ಮತ್ತೇನು ಗೊತ್ತಾ, ಇಲ್ಲಿ ಹೋಗ್ತಾ ಇರಬೇಕಾದ್ರೆ ಶೂ ಹಾಕ್ಕೊಳ್ಬೇಕಾದ್ರೆ ಪಕ್ಕದ ಮನೆಯವ್ರು ಸಿಕ್ಕಿದ್ರು, ಮಾತಾಡ್ತಾ ಇದ್ವಿ. ಅವ್ರು ಕಡ್ಡಿ ಮುಚ್ಚಿ ವಿಡಿಯೋ ಮಾಡ್ತಾಯಿದ್ರು. ಅದು ಅವ್ರಿಗೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋದೆಲ್ಲ. ಹಾಗಾಗಿ ವಿಡಿಯೋ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಆಮೇಲೆ ಮುಖ ಮುಚ್ಕೊಂಡ್ರು ಅವರು, ನನಗೆ ವಿಡಿಯೋ ಮಾಡೋಂಗಿಲ್ಲ ನೀವು ಅಂತ.
ಇವಾಗೇನ ಅವ್ರಿಗೆ ಹಂಗೆ ಆಟ ಆಡ್ಸ್ಕೊಂಡು ನಿಂತ್ಕೊಂಡಿರ್ತೀರಾ, ನಾವ್ ಹೋಗದ? ಬನ್ರಿ ಪಾಪ ರೀ.
ಅಲ್ಲೋಡು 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 ಅಲ್ಲಿ ಅಲ್ಲೋಡು ಅಲ್ಲೋಡು. ಎತ್ತರಜ ಎಸ್, ವಾಕಿಂಗ್ ಹೊರಟಿದ್ದೀನಿ ಇವಾಗ. ಹಸ್ಬೆಂಡ್ಗೆ ವೇಟಿಂಗ್, ಮತ್ತೆ ಅವ್ರು ಶೂ ಹಾಕೊಂತಿದ್ದಾರೆ. ಪಾರ್ಕ್ ತುಂಬಾ ಏನ್ ದೂರ ಇಲ್ಲ, ಹತ್ರನೇ ಇದೆ. ಅಲ್ಲಿ ಹೋಗ್ಬಿಟ್ಟು ವಾಕ್ ಮಾಡ್ಕೊಂಡು ಒಂದು ಹಾಫ್ ಅನ್ ಅವರ್ ಆದ್ರೂ ವಾಕ್ ಮಾಡ್ತೀವಿ. ಅದು ದಿನಚರಿ, ಡೈಲಿ, ಇವತ್ತೇ ಅಂತಲ್ಲ. ನಾನು ಇವತ್ತು ಹಸ್ಬೆಂಡ್ ಸಂಡೇ ಇರೋದ್ರಿಂದ ಬರ್ತಿದ್ದಾರೆ ಮಾರ್ನಿಂಗು, ಇಲ್ಲಾಂದ್ರೆ ಈವ್ನಿಂಗ್ ಹೋಗ್ತೀನಿ ಅವ್ರ ಜೊತೆ. ಮಾರ್ನಿಂಗ್ ನಾನು ಡೈಲಿ ಹೋಗ್ತೀನಿ. ಆಕ್ಚುಲಿ ನಾನು ಜಿಮ್ಗೆ ಹೋಗ್ತಾ ಇದ್ದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಜಿಮ್ನ ಕ್ಯಾನ್ಸಲ್ ಮಾಡಿದ್ದೀನಿ. ಇವಾಗ ಅದನ್ನು ವರ್ಕೌಟ್ ಮಾಡಿಲ್ಲ ಅಂತ ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ವಾಕ್ ಹೋಗ್ತೀನಿ, ಡೈಲಿ ವಾಕ್ ಮಾಡ್ತೀನಿ. ಆಕ್ಚುಲಿ ಇದು ಡೈಲಿ ರುಟೀನ್. ಒಂದಿನ ಎರಡು ದಿನ ಮಿಸ್ ಮಾಡ್ತೀನಿ, ಮಾಡಲ್ಲ ಅಂತೆಲ್ಲ. ಬಂದ್ಮೇಲೆ ಮನೆ ಕೆಲಸ ಮಾಡೋದು. ಓಕೆ, ಇವಾಗ ಫಸ್ಟ್ ವಾಕಿಂಗ್ ಮುಗಿಸ್ಕೊಂಡ್ ಬರ್ತೀನಿ. ಇದು ಮೇನ್ ರೋಡ್ ನಮ್ ನೋಡಿ, ನಿಯರ್ ಇದೆ ಬಸ್ ಸ್ಟಾಪ್ ಇದು. ಇಲ್ಲ ನೋಡಿ, ಇಲ್ಲಿ ಟೆಂಪಲ್ ಕೂಡ ಇದೆ. ಇದು ನೋಡಿ, ಸುಮಾರು ಜನ ಗೊತ್ತಾಗತ್ತೆ ಅಂತ ಅನ್ಕೊಳ್ತೀನಿ. ವಾಕಿಂಗ್ ಸ್ಟಾರ್ಟ್ ಆಗಿದೆ. ಪಾರ್ಕ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಟೈಮ್ ರೀ? ಎಂಟು ಗಂಟೆಗೆ ಬರ್ಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು. ಯಾಕೆಂದ್ರೆ ನಿಮಗೋಸ್ಕರ ವಿಡಿಯೋ ಮಾಡ್ಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ತಗೊಂಡೆ. ಆಕ್ಚುಲಿ ನಾನು ಏಯ್ಟ್ ಓ ಕ್ಲಾಕಲ್ಲಿ ಇರ್ತೀನಿ ನಾನು ಯಾವಾಗಲೂ.
ಓಕೆ, ವಾಕ್ ಮಾಡ್ತಾ ಒಂದು ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಬೇರೆ ಟಿಪ್ಸ್ ಏನು ಕೊಡಲ್ಲ, ನಾನು ಏನು ಮಾಡ್ತೀನಿ ಅದನ್ನು ಟಿಪ್ಸ್ ಕೊಡ್ತೀನಿ. ಅದೇನು ಅಂತಂದರೆ, ನಾನು ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಕುಡ್ದಿದ್ದು ನೀವು ನೋಡಿದ್ದೀರಾ, ಅದ್ರ ಬಗ್ಗೆ ಒಂದು ಟಿಪ್ಸ್ ಕೊಡ್ತೀನಿ. ಆ್ಯಕ್ಚುಲಿ ವಾಕ್ ಮಾಡೋಕ್ಕೆ ಆಗಲಿ ಇಲ್ಲ ವರ್ಕೌಟ್ ಮಾಡೋಕ್ಕೆ ಆಗಲಿ ಮೊದಲೇ ಬ್ಲ್ಯಾಕ್ ಕಾಫಿ ಕುಡಿದ್ರೆ ನಮ್ಮ ಬಾಡಿಲಿರೋ ಫ್ಯಾಟ್ ಬೇಗ ಕರಗುತ್ತೆ ಅಂತ ನನಗೆ ನನ್ನ ಟ್ರೈನರ್ ಹೇಳಿದರು. ಅದನ್ನು ನಾನು ಫಾಲೋಅಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನೀವು ಫಾಲೋಅಪ್ ಮಾಡಿ, ಅದು ನಿಜ ಆಗುತ್ತೆ.
ಅಂತೂ ವಾಕಿಂಗ್ ಎಲ್ಲ ಮುಗಿಸಿದೀವಿ. ಇವತ್ತಿನ ವಾಕಿಂಗ್ ಮುಗೀತು. ಮತ್ತೆ ಮನೇಲಿ ಏನು ಕೆಲಸ ಇದೆ ಅಂತ ಅಲ್ಲಿ ಹೋಗಿ ಹೇಳ್ತೀನಿ. ತಿಂಡಿ ಏನ್ ಮಾಡ್ಬೇಕು ಅಂತ ಇನ್ನೂ ಐಡಿಯಾ ಇಲ್ಲ. ತಿಂಡಿ ಹೋಗಿ ತಿಂಡಿ ಮಾಡ್ಬೇಕು.
ತಿಂಡಿ ಮಾಡ್ತೀಯಾ ಇಲ್ಲ ಪಾರ್ಸಲ್ ತರ್ಬೇಕಾ?
<laughs> ಅದು ಗೊತ್ತಿಲ್ಲ, ನೋಡೋಣ ಇವಾಗ. ಅಂತೂ ವಾಕಿಂಗ್ ಮುಗಿಸ್ಕೊಂಡ್ ಬಂದ್ವಿ. ವಾಕಿಂಗ್ ಮುಗಿಸಾದ್ಮೇಲೆ ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ ಆಗ್ತಿದೆ. ಬೇಗ ಆಗೋದೇನು ಅಂತಂದ್ರೆ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸರ್ವಸಾಮಾನ್ಯವಾಗಿ ಉಪ್ಪಿಟ್ಟು. ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ಕೊಳ್ಳೋಣ ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ರುಟೀನ್ ಎಲ್ಲ ನಿಮ್ಗೆ ಹೇಳಿದ್ದೀನಲ್ಲ, ಏನೇನ್ ಮಾಡ್ತಿದೀನಿ ಅಂತ ಅಂತ. ಡೈಲಿ ರುಟೀನ್ ಇದ್ದೇ ಇರುತ್ತೆ. ಇದಾದ್ಮೇಲೆ ಮನೆ ಕ್ಲೀನ್ ಮಾಡೋದು, ಬಾಗ್ಲು ನೀರ್ ಹಾಕೋದು, ಆ, ಪಾತ್ರೆ ತೊಳೆಯೋದು ಎಲ್ಲ ಇದೆ. ಯಾಕೆಂದ್ರೆ ನಾನು ಯಾರು ಮನೆ ಕೆಲಸದವ್ರು ಇಟ್ಕೊಂಡಿಲ್ಲ, ನಾನೇ ಮಾಡ್ಕೊಳ್ತೀನಿ. ಹಾಗಾಗಿ ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಿದ್ದೀನಿ. Thank you, bye, see you.